ಇವತ್ತು ಅವರ ಅಪ್ಪ ಅವತ್ತು ಊತ ಇದು ಬರ್ನ್ ಮಾಡಬೇಕಿತ್ತು ನಮ್ಮ ಹಿಂದೂ ಸಂಸ್ಕಾರ ಪ್ರಕಾರ, ಆದರೂ ಮಣ್ಣು ಮಾಡಿದ್ದಾರೆ. ಅವರೊಂದು ಇದಾಕ್ತಿದ್ದಾರೆ, ಯಾವುದು ಭಾವಚಿತ್ರ ಬರೆದಿದ್ದಾರೆ, ಅದರಲ್ಲಿ ಕೊಲೆ ಆದದ್ದು ಅಂತ ಬರೆದಿಟ್ಟಿದ್ದಾರೆ, ಗೊತ್ತಾಯ್ತಲ್ಲ? ಕೊಲೆ ಆದದ್ದು, ಕೊಲೆ ಮಾಡಿರೋದು ಆ ಹೆಣ್ಮಗಳನ್ನು. ಅದಕ್ಕೋಸ್ಕರ ಅದನ್ನು ತನಿಖೆ ಆಗಬೇಕು. ಅದಕ್ಕೆ ನಾನು ಮಾಡಿಸೇ ಮಾಡ್ತೀನಿ. ಅದೇ SIT ಅವರಿಗೆ ಕೇಳ್ಕೊಳ್ತೀವಿ, ಸರ್ಕಾರಕ್ಕೆ ಕೇಳ್ಕೊಳ್ತೀವಿ, ಅದು ಮಾಡಲೇಬೇಕಂತೇಳಿ. ನಾಳೆ ಇರ್ತೀನಿ ಸರ್, ಒಂದು ಎಲ್ಲೇ ಇರ್ತೀನಿ. SIT ಅವರಿಗೆ ಏನು ಸಹಕಾರ ಬೇಕು ಆ ಸಹಕಾರ ನಾನು ಕೊಡ್ತೀನಿ. ಆ ಒಂದು ಸತ್ಯ ಹೊರಗೆ ಬಂದರೆ ಅವ್ನು ಬರಲಿ ಅಂತ, ನನ್ನ ಕಡೆದಾದ್ರೆ ಆಗಲಿ ಅಂತ ನಾನು ಕಾಯ್ತಾ ಇದ್ದೀನಿ. Yes, thank you. Okay, thank you sir.
Sir,
ಇಲ್ಲ ಬೋಳಿಯರ ಮತ್ತೆಲ್ಲ
sir, ಇವತ್ತು SITಗೆ ಕಂಪ್ಲೇಂಟ್ ಕೊಟ್ಟಿದ್ರಂತೆ, ಏನು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್?
ಹೌದು ಸರ್.
ಏನು ವಿಷಯ ಏನು ಸರ್?
ಸರ್, ನನ್ನ ಜೀವನದ
ಈ ಪರಾದಿ വാങ്ങിയിട്ട് വസ്തുದ್ದು തിങ്കളാഴ്ച.
ಇಲ್ಲ ತಿಂಗಳಾಯ್ತು
ಸರ್ ಹೇಳಿ ಸರ್.
ನನ್ನ ಒಂದು ಜೀವನದ ಒಂದು ಅನುಭವ, ಕಹಿ ಅನುಭವ ಅಂತ ಹೇಳ್ಬೋದು. ಅಂದಿನ ಕಾಲದಲ್ಲಿ ಇಷ್ಟೊಂದು ವ್ಯವಸ್ಥೆ ಇರಲಿಲ್ಲ, ಪೊಲೀಸ್ ಇಲಾಖೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ, ಗದರಿಸೋದಿತ್ತು. ಆದರೆ ಅಲ್ಲಿ ಅವತ್ತು ದೂರು ಕೊಟ್ಟ 7 ದಿನ ನಂತರನೇ ಆ ಯಾರೋ ಅಧಿಕಾರಿ ಬಂದಿರೋದು, ಅಲ್ಲೇ ಮಣ್ಣು ಮಾಡಿರೋದು. ಅದಕ್ಕೋಸ್ಕರ ನಾನು ಇವತ್ತು ಮುಂದೆ ಬಂದಿದ್ದೀನಿ. ಇವತ್ತು ಇಷ್ಟೆಲ್ಲ ಆಗ್ತಾ ಇರುವ ಏನೆಲ್ಲ ಘಟನೆ ನಡೆದಿದೆ ಅದನ್ನು ತನಿಖೆ ಮಾಡಲಿಕ್ಕೋಸ್ಕರ ಒಂದು SIT ತಂಡವರು ಮುಂದೆ ಬಂದಿದ್ದಾರೆ. ಅಂಥ ಸಂದರ್ಭದಲ್ಲಿ ನನ್ನ ನೋವನ್ನು, ನಾನು ನೋಡಿರೋದ ವಿಷಯವನ್ನು SIT ಅವರಿಗೆ ಇವತ್ತು ದೂರು ಮುಖಾಂತರ ಪ್ರಸ್ತಾವನೆ ಮಾಡಿದ್ದೀನಿ
ಸರ್, SITಗೆ ಮಾತ್ರ ಯಾಕೆ ಕೊಟ್ಟಿದ್ದೀರಾ ಸರ್? ಇಲ್ಲಿ ಬೇರೆ ಮುಂಚೆ ಇರುವ ಪೊಲೀಸ್ನವರ ಮೇಲೆ ನಂಬಿಕೆ ಇಲ್ವಾ ಸರ್ ನಿಮಗೆ?
ಸರ್.
15 ವರ್ಷದಿಂದ ಯಾಕೆ ನೀವು ದೂರು ಕೊಡ್ಲಿಲ್ಲ?
ಎಸ್, ಹೌದು ಸರ್. ಪದ್ಮಲತಾ ನನ್ನ ಕುಟುಂಬದ ಹೆಣ್ಣು ಮಗಳು, ಸಿಕ್ಕಿದ ನ್ಯಾಯ. ಸಂತೋಷ್ ಚಾರ್ಮಾಡಿ ಬಸಡಿಗೆ ತಳ್ಳಾಕಿಬಿಟ್ರು, ಇನ್ನೂ ನ್ಯಾಯ ಸಿಗಿಲ್ಲ.
ಯಾರು ಸರ್ ಸಂತೋಷ್?
ಸಂತೋಷ್ ನನ್ನ ಕುಟುಂಬದ ಹೆಣ್ಣು ಕುಟುಂಬದ ಹುಡುಗ ಚಾರ್ಮಾಡಿ 2012 ತಳ್ಳಿ ಹಾಕಿದ್ರು ಸರ್.
ಹಾ,
ಡಿಸೆಂಬರ್ ಜನವರಿ 21ನೇ ತಾರೀಕು ಮರ್ಡರ್ ಮಾಡಿರೋದು. ಇವತ್ತು ನ್ಯಾಯಾಲಯ ಇದೆ, ಇನ್ನೂ ನ್ಯಾಯ ಸಿಗಿಲ್ಲ ಸರ್.
ಅದಕ್ಕೆಲ್ಲ ಕೇಸ್ ಆಗಿದೆ ಸರ್.
ತಪ್ಪಿಸ ಹೌದು ಸರ್. ಇದು ಈಗ ಆ ನಂತರ ಸೌಜನ್ಯ ನೋಡ್ತಾ ಇದ್ದಿರ್ತಾನೆ, ಸಿಕ್ಕಿತಾನ, ಮತ್ತಿನ್ನೇನು ಸರ್ ಪ್ರಯೋಜನ? ಯಾರು ನಂಬುದು ಸರ್? ಯಾರು ನಂಬೋಂಗಿಲ್ಲ ಸರ್. ಅದಕ್ಕೆ ನಾವು ಯಾರಿಗೂ ಕೊಡ್ತಾ ಇಲ್ಲ ಸರ್. ನಾನು ಈ ಹಿಂದನೂ ಹೇಳಿದ್ದೀನಿ, ಯಾರನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ. ದೇಶನೇ ಭ್ರಷ್ಟಾಚಾರ ತುಂಬಿದೆ ಅಂತ ಹೇಳಿದ್ದೀನಿ, ಅದಕ್ಕೋಸ್ಕರ ಕೊಡ್ತಾ ಇರಲಿಲ್ಲ.
ಈಗ SIT ಅವರು ಕೂಡ ನಿನ್ನೆ ಒಂದು ಘಟನೆ ನಡೆದಿದೆ. SIT ಅಲ್ಲಿ ಮಂಜುನಾಥ್ ಅಧಿಕಾರಿ ಭೀಮನಿಗೆ ಬೆದರಿಸಿ ಎದುರಿಸಿ ವಿಡಿಯೋ ಮಾಡಿಕೊಂಡಿದ್ದಾರೆ ಅಂತ.
ಹಾಂ, ಹೌದು,
ಈಗಲೂ ಕೂಡ SIT ಅವರು ನಂಬ್ತೀರಾ ಸರ್ ನೀವು?
ಇನ್ನೂ ನಂಬ್ತೀನಿ ಸರ್. ಅಂದರೆ ಕೆಲವೊಂದು ಹುಳಗಳು ಅದರ ಮಧ್ಯೆ ಇದ್ದೇ, ಕ್ರಿಮಿಗಳು ಮಧ್ಯದಲ್ಲಿ ಇರ್ತದೆ ಸರ್. ಅದನ್ನು ಅವರು ಸೀನಿಯರ್ ಗೊತ್ತಾಗುವಾಗ ಅದನ್ನು ಸ್ವಚ್ಛ ಮಾಡ್ತಾ ಇದ್ದಾರೆ ಸರ್. ಅದು ಸಾಕಲ್ಲ, ಅದು ತಾನೇ ಬೇಕಾಗಿರೋದು. ಸ್ವಚ್ಛ ಮಾಡಿದ್ದಾರೆ, ನೆಕ್ಸ್ಟು ಚೆನ್ನಾಗಿರೋ ಇದ್ದಾನೆ ಅನಿಸ್ತಾನೆ. ಅದ್ರ ಪ್ರಕಾರ ನಾನು ಬಂದಿದ್ದೀನಿ.
ಈಗ ಮಂಜುನಾಥ್ ಅವರು ಅವರ ಬಗ್ಗೆ ಏನಾದ್ರು ಗೊತ್ತಾಗಿದೆ ಸರ್? ಅವರು ಮಾಡಿದ್ದಾರೆ ಇಲ್ವಾ?
ಯಾವುದು ಅದು ತನಿಖೆಯಲ್ಲಿ ಆಗಲಿ ಸರ್, ತನಿಖೆ ಆಗಲಿ ಸರ್, ತನಿಖೆ ಆಗಬೇಕದು.
ಈಗ ನಿನ್ನೆ ಇದು ಮಾಡಿದ್ದಾರೆ ತನಿಖೆ ಆಗಿ. ಹ್ಮ್
ಯಾರಾದರೂ ತನಿಖೆ ಆಗಬೇಕು, ತನಿಖೆ ಆಗಿ ಸತ್ಯ ಹೊರಗೆ ಬರಬೇಕು.
ಹ್ಮ್
ನಾನಾದರೂ ಅಷ್ಟೇ, ನಾನು ತಪ್ಪು ಮಾಡಿ ತನಿಖೆ ಆಗಬೇಕು. ಅದು
ಈಗ ದೂರು ಕೊಟ್ಟಿದ್ದಾರೆ ಸರ್, ಏನು ಅಂತ ದೂರು ಕೊಟ್ಟಿದ್ದಾರೆ ಸರ್?
ಅಲ್ಲ, ದೂರಿನ ಮಾಹಿತಿಯನ್ನು ಎಲ್ಲವನ್ನೂ ನಾವು ಬಿಚ್ಚಲಿಕ್ಕೆ ಆಗಲ್ಲ. ಆದರೂ ಹೇಳಿದೀನಿ, ಹೆಣ್ಣು ಮಗಳನ್ನು ಕೊಳತು ಸ್ಥಿತಿಯಲ್ಲಿತ್ತು, ಅದು ಏನೋ ಕಾನೂನು ಪ್ರಕಾರ ಮಾಡಿಲ್ಲ, ಅದಕ್ಕೋಸ್ಕರ ಆ ದೂರು ಕೊಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್
ನಾನು ಸೋಮವಾರಕ್ಕೆ ತಗೊಂಡು ಅದರ ಕೆಲಸ ಕಾರ್ಯ ಮಾಡ್ತಾರೆ ಸರ್ ಅವರು.
ಏನು ಹೇಳಿದ್ರು ಸರ್ ದೂರು ಕೊಟ್ಟ ಮೇಲೆ? ಅದಕ್ಕೆ ಸಾಕ್ಷಿ ಎಲ್ಲ ಇದೆ ಸರ್ ನಿಮ್ಮ ಹತ್ರ?
ಇದೆ ಸರ್, ಜೀವಂತ ಸಾಕ್ಷಿಯವರು ಇದ್ದಾರೆ ಸರ್.
ಓಕೆ.
ಎಸ್.